ನಮಸ್ಕಾರ, ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್. ಅಧಿಕಾರಿಗಳಿಗೆ ಆಟ, ಗ್ರಾಮಸ್ಥರಿಗೆ ಪ್ರಾಣ ಸಂಕಟ. ಗ್ರಾಮದ ಉದ್ಯಾನವನದ ಜಾಗ ಉಳಿಸಿಕೊಡಲು ಆಗ್ರಹ. ನಾಗದವಳ್ಳಿ ಗ್ರಾಮಸ್ಥರಿಂದ ಅನಿರ್ದಿಷ್ಟಾವಧಿ ಧರಣಿ. ಗ್ರಾಮದ ಬಗರ್ ಹುಕುಂ ಸಾಗುವಳಿ ಜಾಗವನ್ನ ಸರ್ವೆ ಮಾಡಿ ಪೋಡಿ ಮಾಡಿಕೊಡುವಂತೆ ಆಗ್ರಹ. ಲಕ್ಷ್ಮೀಸಾಗರ ಗ್ರಾಮಸ್ಥರಿಂದ ತಾಲೂಕು ಕಚೇರಿ ಎದುರು ಪ್ರತಿಭಟನೆ. ಶೀಘ್ರ ರೈತರ ಸಮಸ್ಯೆಗೆ ಸ್ಪಂದಿಸುವಂತೆ ಆಗ್ರಹ. ಪ್ರೇಮಿಗಳ ದಿನಕ್ಕೆ ಶ್ರೀರಾಮಸೇನೆ ವಿರೋಧ. ಪಾರ್ಕ್ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರೇಮಿಗಳು ಮೈಮರೆತರೆ ಪೋಷಕರಿಗೆ ಒಪ್ಪಿಸುತ್ತೇವೆ. ನಗರದಲ್ಲಿ ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷ ಜಾನ್ಕ್ರೆ ಹೇಮಂತ್ ಎಚ್ಚರಿಕೆ. ತಮ್ಮ ಗ್ರಾಮದ ಸರ್ವೆ ನಂಬರ್ 54ರಲ್ಲಿ ಉದ್ಯಾನವನಕ್ಕೆ ಮೀಸಲಿಟ್ಟಿದ್ದ ಜಾಗವನ್ನ ಕೆಐಎಡಿಬಿ ಅಧಿಕಾರಿಗಳು ಅಕ್ರಮವಾಗಿ ಖಾಸಗಿ ಅವರಿಗೆ ಮಂಜೂರು ಮಾಡಿದ್ದಾರೆ ಎಂದು ಆರೋಪಿಸಿ ನಾಗರತವಳ್ಳಿ ಗ್ರಾಮಸ್ಥರು ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಮುಂದುವರೆಸಿದ್ದಾರೆ. ಗ್ರಾಮದ ಸರ್ವೆ ನಂಬರ್ 54ರಲ್ಲಿ ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗವನ್ನು ಅಧಿಕಾರಿಗಳು ಖಾಸಗಿ ವ್ಯಕ್ತಿಗಳಿಗೆ ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲವರು ಅತಿಕ್ರಮ ಪ್ರವೇಶ ಮಾಡಿ ಗ್ರಾಮದ ಅನುಕೂಲಕ್ಕಾಗಿ ಇರುವ ಒಂದಿಷ್ಟು ಜಾಗವನ್ನ ಲಪಟಾಯಿಸಲು ಹುನ್ನಾರ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಸುನಿಲ್ ಮಾತನಾಡಿ, ಗ್ರಾಮಸ್ಥರ ಅನುಕೂಲಕ್ಕೆ ಮೀಸಲಿಟ್ಟಿದ್ದ 2 ಎಕರೆ ಜಾಗವನ್ನ ಉಳಿಸಿಕೊಳ್ಳಲು ಕಳೆದ ಅನೇಕ ದಿನಗಳಿಂದ ಹೋರಾಟ ನಡೆಯುತ್ತಿದೆ. ಈವರೆಗೂ ಯಾವುದೇ ಅಧಿಕಾರಿಗಳು ನಮ್ಮ ಸಮಸ್ಯೆ ಆಲಿಸಲು ಸ್ಥಳಕ್ಕೆ ಬಂದಿಲ್ಲ ಎಂದು ದೂರಿದ್ರು. ಪಹಣಿಯಲ್ಲಿ ಉದ್ಯಾನವನಕ್ಕೆ ಮೀಸಲಿಟ್ಟಿದ್ದ ಜಾಗ ಎಂದು ನಮೂದಾಗಿದ್ರು ಕೆಲ ಖಾಸಗಿ ವ್ಯಕ್ತಿಗಳು ಜಾಗಕ್ಕೆ ಅಕ್ರಮ ಪ್ರವೇಶ ಮಾಡಿ ಖಾಸಗಿ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗಿದ್ರು. ಅದನ್ನ ಗ್ರಾಮಸ್ಥರು ತಡೆದು ಸ್ಥಳದಲ್ಲೇ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ ಎಂದರು. ಈಗಾಗಲೇ ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೂ ಮನವಿ ಮಾಡಲಾಗಿದ್ದು, ಈವರೆಗೆ ನಮ್ಮ ಸಮಸ್ಯೆ ಬಗ್ಗೆ ಪರಿಹರಿಸಲು ಯಾರೂ ಮುಂದಾಗಿಲ್ಲ. ನಾವು ಯಾವುದೇ ಕಾರಣಕ್ಕೂ ಜಾಗವನ್ನ ಬಿಟ್ಟುಕೊಡುವುದಿಲ್ಲ. ಪಾರ್ಕ್ ಜಾಗ ಪಾರ್ಕ್ ಆಗಿಯೇ ಉಳಿಯಬೇಕು. ಈ ನಿಟ್ಟಿನಲ್ಲಿ ನಾವು ಗಿಡಗಳನ್ನ ನೆಟ್ಟು ಪೋಷಣೆ ಮಾಡುತ್ತಿದ್ದೇವೆ ಎಂದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಇದು ಉದ್ಯಾನವನದ ಜಾಗ ಎಂದು ನಾಮಫಲಕ ಅಳವಡಿಸಿಕೊಳ್ಳಬೇಕು. ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ. ಜೊತೆಗೆ ಖಾಸಗಿಯೊಬ್ಬರು ಕಾಮಗಾರಿ ಮಾಡುವ ಉದ್ದೇಶದಿಂದ ಕೆಲ ಯಂತ್ರೋಪಕರಣಗಳನ್ನ ತಂದು ಇಲ್ಲಿ ಇಟ್ಟು ಹೋಗಿದ್ದಾರೆ. ಕೂಡಲೇ ಅವುಗಳನ್ನ ತೆರವುಗೊಳಿಸಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಆಗುವ ಅನಾಹುತಕ್ಕೆ ಅಧಿಕಾರಿಗಳೇ ನೇರ ಹೊಣೆ ಎಂದರು. ಗ್ರಾಮದ ರೇಣುಕಮ್ಮ ಮಾತನಾಡಿ, ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಅನುಕೂಲಕ್ಕೆ ಆಧಾರವಾಗಿರುವ ಜಾಗವನ್ನು ಅಧಿಕಾರಿಗಳು ಹಣ ಪಡೆದು ಖಾಸಗಿ ವ್ಯಕ್ತಿಗಳಿಗೆ ಮಂಜೂರು ಮಾಡಲು ಮುಂದಾಗಿರುವುದು ಖಂಡನೀಯ.
ಖಾಸಗಿ ವ್ಯಕ್ತಿಗಳು ಗ್ರಾಮದ ಜಾಗಕ್ಕೆ ಅಕ್ರಮ ಪ್ರವೇಶ ಮಾಡಿದರಲ್ಲದೆ ಗ್ರಾಮಸ್ಥರಿಗೆ ಬೆದರಿಕೆ ಹಾಕುವ, ಹಲ್ಲೆ ಮಾಡುವ ಪ್ರಕರಣಗಳು ನಡೆದಿವೆ. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದ್ರೆ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ದೂರಿದರು. ಈ ಎಲ್ಲ ಸಮಸ್ಯೆಗಳಿಗೂ ಕೆಐಡಿಬಿ ಇಲಾಖೆಯಲ್ಲಿ ಅನೇಕ ದಿನಗಳಿಂದ ಅಧಿಕಾರಿಗಳು ಠಿಕಾಣಿ ಹೂಡಿರುವುದೇ ಕಾರಣ. ಕೂಡಲೇ ಅನೇಕ ವರ್ಷಗಳಿಂದ ಒಂದೇ ಕಡೆ ಕೆಲಸ ಮಾಡುತ್ತಿರುವ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ ಗ್ರಾಮದ ಜನರಿಗೆ ಆಧಾರವಾಗಿರುವ ಈ ಜಾಗವನ್ನ ಗ್ರಾಮಸ್ಥರ ಅನುಕೂಲಕ್ಕಾಗಿ ಉಳಿಸಿಕೊಡಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ಹಿಂಪಡೆಯುವುದಿಲ್ಲ ಎಂದು ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಪುಟ್ಟರಾಜು, ಪರಮೇಶ್, ದರ್ಶನ್, ರವಿ, ಸ್ವಾಮಿ, ಮೋಹನ್, ಸುಮಂತ್, ರೋಹಿತ್, ಶಿವ, ಸಣ್ಣಮ್ಮ, ಸರೋಜಮ್ಮ, ಮಂಜುನಾಥ್, ರತ್ನಮ್ಮ, ಗಿಡ್ಡಮ್ಮ, ಅಶ್ವಿನಿ, ಪಾಪಮ್ಮ, ಸಣ್ಣಮ್ಮ, ಕಮಲಕ್ಕ ಇತರರು ಹಾಜರಿದ್ದರು. ತಾಲೂಕು ಕಸಬಾ ಹೋಬಳಿಯ ಲಕ್ಷ್ಮೀಸಾಗರ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ ಸರ್ಕಾರದಿಂದ ಮಂಜೂರಾಗಿರುವ ಬಗರ್ ಹುಕುಂ ಸಾಗುವಳಿ ಭೂಮಿಯನ್ನ ಸರ್ವೆ ಮಾಡಿ ಪೋಡಿ ಮಾಡಿಕೊಡುವಂತೆ ಎಐಕೆಎಸ್ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ನೊಂದ ಕುಟುಂಬದವರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ HR Naveen Kumar ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ತಾಲೂಕು ಕಸಬಾ ಹೋಬಳಿ ಲಕ್ಷ್ಮೀಸಾಗರ್ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ 26 ಕುಟುಂಬಗಳಿಗೆ ತಲಾ 0.26 ಎಕರೆ ಭೂಮಿಯನ್ನ 1927ರಲ್ಲಿ ಬಾಗರ್ ಹುಕುಂ ಸಾಗುವಳಿ ಆಧಾರದಲ್ಲಿ ಮಂಜೂರು ಮಾಡಿ ಹಂಗಾಮಿ ಸಾಗುವಳಿ ಚೀಟಿಯನ್ನ ನೀಡಿರುತ್ತೀರಿ. ಅಲ್ಲಿಂದ ಇಲ್ಲಿಯವರೆಗೂ ನಿರಂತರವಾಗಿ ಎಲ್ಲಾ ಕುಟುಂಬಗಳು ಈ ಭೂಮಿಯನ್ನ ಸಾಗುವಳಿ ಮಾಡಿ ಬೆಳೆ ಬೆಳೆದು ಸ್ವಾಧೀನ ಅನುಭವದಲ್ಲಿರುತ್ತಾರೆ. ಪಹಣಿಗಳಲ್ಲೂ ಇವರುಗಳ ಹೆಸರುಗಳು ಬರುತ್ತಿವೆ ಎಂದು 1997ರಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯು ಹಾಸನದ ವಿಮಾನ ನಿಲ್ದಾಣಕ್ಕಾಗಿ ಭೂ ಸ್ವಾಧೀನ ಪ್ರಕ್ರಿಯೆ ನಡೆಸಿ ರೈತರು ಸ್ವಾಧೀನದಲ್ಲಿರುವ ಭೂಮಿಯಲ್ಲಿ ಸ್ವಲ್ಪ ಭಾಗವನ್ನ ಸ್ವಾಧೀನಪಡಿಸಿಕೊಂಡು ಪರಿಹಾರವನ್ನ ನೀಡಿದ್ದಾರೆ. ಆದರೆ 26 ಕುಟುಂಬಗಳಿಗೆ ಮಂಜೂರಾಗಿದ್ದ ತಲಾ 0.26 ಎಕರೆ ಜಾಗದಲ್ಲಿ ಕೆಐಡಿಬಿ ಅವರು ಭೂಸ್ವಾಧೀನ ಮಾಡಿಕೊಂಡು ಉಳಿದಿರುವ ಭೂಮಿಯಲ್ಲಿ ರೈತರು ಈಗಲೂ ಅನುಭವದಲ್ಲಿರುವ ಕೃಷಿ ಚಟುವಟಿಕೆಗಳನ್ನ ನಡೆಸುತ್ತಿದ್ದಾರೆ. ರೈತರು ಈಗಲೂ ಅನುಭವದಲ್ಲಿದ್ದು ಕೃಷಿ ಚಟುವಟಿಕೆಗಳನ್ನ ನಡೆಸುತ್ತಿರುವ ಈ ಉಳಿಕೆ ಭೂಮಿಯನ್ನ ಸರ್ವೆ ಮಾಡಿ ಗಡಿಗಳನ್ನ ಗುರುತಿಸಿ ಅದು ಬಸ್ ಮೂಲಕ ಪೋಡಿ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಸನ ಜಿಲ್ಲಾ ಸಮಿತಿ ಮನವಿ ಮಾಡಿಕೊಳ್ಳುತ್ತದೆ ಎಂದು ಹೇಳಿದರು.
Hasssn ತಾಲೂಕಿನ ಕಸ್ಬಾ ಹೋಬಳಿಯ ಲಕ್ಷ್ಮೀ ಸಾಗರ ಅಂತಕ್ಕಂಥ ಗ್ರಾಮದಲ್ಲಿ 1977ನೇ ಇಸ್ವಿಯಲ್ಲಿ ಸುಮಾರು 26 ಕುಟುಂಬಗಳಿಗೆ ಸರ್ಕಾರ ಬಗರುಕುಂ ಸಾಗುವಳಿ ಆಧಾರದಲ್ಲಿ ತಲಾ 26 ಕುಂಟೆಗೆ ಭೂಮಿಯನ್ನು ಸ್ಯಾಂಕ್ಷನ್ ಮಾಡಿತ್ತು. ಆದ್ರೆ ಈ ನಡುವೆ ಹಾಸನದ ವಿಮಾನ ನಿಲ್ದಾಣಕ್ಕೆ ಅಂತೇಳಿ KIADB ಅವರು ಭೂಮಿಯನ್ನ ಸ್ವಾಧೀನಪಡಿಸ್ಕೊಳ್ತಾರೆ. ಒಬ್ಬೊಬ್ಬರಿಂದ ತಲಾ 5 ಕುಂಟೆ, 10 ಕುಂಟೆ, 2 ಕುಂಟೆ, 3 ಕುಂಟೆ ಈಗ ಭೂಮಿ ಸ್ವಾಧೀನ ಆಗಿದೆ. ಅದೇ ಇನ್ನು ಉಳಿದಿರ್ತಕ್ಕಂಥ ಭೂಮಿಯಲ್ಲಿ ರೈತರು ಏನು ಸಾಗುವಳಿ ಮಾಡ್ತಾ ಇದಾರೆ, ಆ ಭೂಮಿಗೆ ತಹಸೀಲ್ದಾರ್ ಕಚೇರಿಯಿಂದ ಕೂಡಲೇ ಸರ್ವೆ ಮಾಡೋದ್ರ ಮೂಲಕ ಆ ಭೂಮಿಗೆ ಹದ್ದುಬಸ್ತನ್ನ ಮಾಡಿ ಪೋಡಿ ಮಾಡಿ ಅವರಿಗೆ ಅದರ ಹಕ್ಕನ್ನ ಕೊಡೋದಕ್ಕೆ ಸಾಧ್ಯ ಆಗಬೇಕು. ಈಗ ಕೆಡಿಬಿ ಅಧಿಕಾರಿಗಳು ಸಂಪೂರ್ಣವಾಗಿ ಭೂಮಿಯನ್ನ ನಾವು ವಶಪಡಿಸ್ಕೊಂಡಿದೀವಿ, ಇದು ನಮ್ದೇ ಭೂಮಿ ಅಂತ ಹೇಳ್ತಾ ಇದಾರೆ. ಇದು ಅಪ್ಪಟ ಸುಳ್ಳು ಮತ್ತು ರೈತರ ಭೂಮಿಯನ್ನ ಅಕ್ರಮವಾಗಿ ಕಿತ್ಕೊಳ್ತಕ್ಕಂತ ಈ ಪ್ರಕ್ರಿಯೆಯನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ವಿರೋಧ ಮಾಡ್ತದೆ ಮತ್ತು ತಹಸೀಲ್ದಾರಿಗೆ ನಾವು ಮನವಿ ಮಾಡ್ತಾ ಇದೀವಿ, ಕೂಡಲೇ ಅಲ್ಲಿರ್ತಕ್ಕಂಥ 26 ಕುಟುಂಬಗಳ ಭೂಮಿಯನ್ನ ಸರ್ವೆ ಮಾಡಬೇಕು. ಈಗ ಅವರು ಎಷ್ಟೆಷ್ಟು ಭೂಮಿಯಲ್ಲಿ ಉಳಿಕೆ ಭೂಮಿಯಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಆ ಭೂಮಿ ಅವರಿಗೆ ಸಂಪೂರ್ಣ ಹಕ್ಕು ಬರ್ತಕ್ಕಂಥ ರೀತಿಯಲ್ಲಿ ದಾಖಲೆಗಳನ್ನ ತಯಾರು ಮಾಡ್ಕೊಡ್ಬೇಕು ಅಂತೇಳಿ ಇವತ್ತು ಈ ಪ್ರತಿಭಟನೆ ನಡೆಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಡಿವೈಎಫ್ಐ ಮುಖಂಡರಾದ ಎಂಜಿ ಪೃಥ್ವಿ, ಸಿಐಟಿಯು ಕಾರ್ಯದರ್ಶಿ ಅರವಿಂದ್, ಲಕ್ಷ್ಮೀ ಸಾಗರ್, ಗ್ರಾಮದ ಜಯಲಕ್ಷ್ಮಿ, ರಾಜೇಶ್, ಜಯಮ್ಮ, ಮೂರ್ತಿ, ಸ್ವಾಮಿ, ಶ್ರೀನಿವಾಸ್ ಇತರರು ಉಪಸ್ಥಿತರಿದ್ದರು. ಫೆಬ್ರವರಿ 14ರಂದು ಪ್ರೇಮಿಗಳ ದಿನದ ಬದಲಾಗಿ ಗೋ ಆಲಿಂಗನ ಮತ್ತು ಮಾತೃಪಿತರರ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷ ಜಾನಕೆರೆ ಹೇಮಂತ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಪ್ರೇಮಿಗಳ ದಿನದ ಹೆಸರಿನಲ್ಲಿ ಸಮಾಜದಲ್ಲಿ ಸ್ವಾಸ್ಥ್ಯ ಹಾಳು ಮಾಡುವ ಕೆಲಸಗಳನ್ನ ಮಾಡಲಾಗ್ತಿದೆ. ಜೊತೆಗೆ ಪ್ರತಿದಿನವೂ ಪ್ರೀತಿ ಎಲ್ಲರ ಮನಸ್ಸಿನಲ್ಲಿ ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರೀತಿ ಒಂದು ದಿನಕ್ಕೆ ಸೀಮಿತ ಆಗಿರಬಾರದು ಎಂಬ ದೃಷ್ಟಿಯಿಂದ ಒಂದು ದಿನದ ಆಚರಣೆಯಲ್ಲಿ ಶ್ರೀರಾಮಸೇನೆ ವಿರೋಧಿಸುತ್ತದೆ ಎಂದರು. ಆ ದಿನ ಪಾರ್ಕ್ ಹಾಗೂ ಇನ್ನಿತರ ಸಾರ್ವಜನಿಕ ಸ್ಥಳಗಳಲ್ಲಿ ಅಸಭ್ಯವಾಗಿ ವರ್ತನೆ ಮಾಡುವವರನ್ನ ಕಂಡ್ರೆ ಅಂತವರನ್ನ ಅವರ ಪೋಷಕರಿಗೆ ಒಪ್ಪಿಸಿ ಕಾನೂನಾತ್ಮಕವಾಗಿಯೂ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅದನ್ನ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಶ್ರೀರಾಮ್ ಸೇನೆ ಸಂಘಟನಾ ವತಿಯಿಂದ ರಾಜ್ಯ ಒಂದು ಪ್ರಮುಖ ತಾಲೂಕು ಕರೆ ಕೊಟ್ಟಿದ್ದಾರೆ. ಇದನ್ನ ವ್ಯಾಲೆಂಟೈನ್ ಡೇ ಅಲ್ಲ, ಗೋ ಆಲಿಂಗನ ಒಂದು ಕಾರ್ಯಕ್ರಮ ಮಾಡಬೇಕು, ಗೋವನ ಒಪ್ಪಬೇಕು ಅಂತ ಹೇಳಿ ಪ್ರಾಣಿ ದಯಾ ಸಂಘ, ರಾಷ್ಟ್ರೀಯ ದಯಾ ಸಂಘದವರು ಕೂಡ ಹೇಳಿದ್ದಾರೆ. ಹಾಗೆ ನರೇಂದ್ರ ಮೋದಿ ಅವರು ಕೂಡ ಇದನ್ನ ಮಾಡಬೇಕು ಅಂತ ಹೇಳಿ ಈ ಹಿಂದೆ ಎಚ್ಚರ ಮಾಡಿದ್ರು. ಈ ಒಂದು ವಿಶೇಷವಾಗಿ ಅವತ್ತು ಪುಲ್ವಾಮಾ ದಾಳಿಯಲ್ಲಿ ಬಂದಂತ ವೀರ ಯೋಧರಿಗೆ ನಮನಗಳನ್ನು ಮಾಡ್ತಕ್ಕಂತ ಒಂದು ಹಮ್ಮಿಕೊಂಡಿದ್ದೀವಿ. ಹಾಗೆ arsikere ಯಲ್ಲಿ ಬೃಹತ್ ಪ್ರಮಾಣದಲ್ಲಿ ನಮ್ಮ ವರುಣ್ ಅವರ ನೇತೃತ್ವದಲ್ಲಿ arsikere ಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೋವಾಲಿಂಗನ ಕಾರ್ಯಕ್ರಮ ಅಂತ. ಹಾಗೆ ಶ್ರೀರಾಮ್ ಸೇನೆ ನಿರಂತರವಾಗಿ ಪಿಗೋಪುರಗಳಾಗಲಿ, ಹಾಗೆ ಮತಾಂತರ, ಲೌ ಜಿಹಾದ್, ಪ್ರೇಮಿಗಳ ದಿನಾಚರಣೆ ಇವೆಲ್ಲ ವಿರೋಧ ಪಡಿಸ್ತಾ ಬಂದಿದ್ವಿ. ಅದು ನಮ್ಮ ಸನಾತನ ಹಿಂದೂ ಧರ್ಮದ ವಿಚಾರವಾಗಿ, ಸನಾತನ ಧರ್ಮದ ಏಳಿಗೆಗಾಗಿ, ಯುವ ಪೀಳಿಗೆಯನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮವನ್ನು ಬೃಹತ್ ಪ್ರಮಾಣದಲ್ಲಿ ಹೋರಾಟ ಮಾಡಿ ನಿರಂತರವಾಗಿ ಎದುರಿಸಿದಕ್ಕೆ ನಾವು ಯಶಸ್ವಿಯಾಗಿದ್ದೀವಿ. ಶ್ರೀರಾಮ್ ಸೇನೆ ಇಡೀ ರಾಜ್ಯದಲ್ಲಿ ಇವತ್ತು ವ್ಯಾಲೆಂಟೈನ್ ಡೇ ಹೆಸರೇ ಅಳಿಸೋಗ್ತಾ ಇದೆ. ಯುವಲಿಂಗನ ಕಾರ್ಯಕ್ರಮ ಮತ್ತೆ ಪುಲ್ವಾಮಾದಲ್ಲಿ ನಡೆದಂತರಿಗೆ ನಮನಗಳು ಸಲ್ಲಿಸತಕ್ಕಂಥದ್ದು, ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಹಾಗೆ ಮಾತೃಪುತ್ರರ ದಿನ ಅಂತೇಳಿ ಅವತ್ತು ಕೂಡ ನಾವು ನಿಶ್ಚಯ ಮಾಡಿದ್ವಿ. ಮಾತೃಪುತ್ರರಿಗೆ ಪಾದಪೂಜೆ ಮಾಡ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಕ್ಕಂಥ ಜಿಲ್ಲಾದ್ಯಂತ ಎಲ್ಲಾ ತಾಲೂಕಿಗೆ ಕಾರ್ಯಕ್ರಮ ಹೊರಟಿದ್ವಿ. ಅದಕ್ಕೆ ನಿಮ್ಮೆಲ್ಲರ.
ಸಹಕಾರ ಬೇಕು.
ಸುದ್ದಿಗೋಷ್ಠಿಯಲ್ಲಿ ಶ್ರೀರಾಮಸೇನೆ ಮುಖಂಡರಾದ ವರುಣ್, ನಂದನ್, ದೀಪು ಗಂಜಿಕೆರೆ, ಪ್ರದೀಪ್ ಗೌಡ, ಅರುಣ್ ಗೌಡ, ಸಚಿನ್ ಇತರರು ಹಾಜರಿದ್ದರು. ಹೆಬ್ಬಾಳು ಗ್ರಾಮದ ಸರ್ವೆ ನಂಬರ್ 76ರಲ್ಲಿನ ಹಿರೇಕೆರೆಯ ಏರಿಯನ್ನ ಹೆಬ್ಬಾಳು ಹಾಲು ಉತ್ಪಾದಕ ಸಹಕಾರಿ ಸಂಘದ ಅಧ್ಯಕ್ಷ ರೇಣುಕಯ್ಯ ಒಡೆಯುವ ಮೂಲಕ ತಮ್ಮ ಗದ್ದೆಗೆ ದಾರಿ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದಾರೆ. ಈ ಸಂಬಂಧ ನಾವುಗಳು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯತ್ ಮತ್ತು ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಯಾರೂ ಕ್ರಮ ವಹಿಸಲು ಮೀನಮೇಷ ಎಣಿಸುತ್ತಿದ್ದಾರೆ ಎಂದು ಹೆಬ್ಬಾಳು ಹಾಲು ಉತ್ಪಾದಕ ಸಹಕಾರಿ ಸಂಘದ ನಿರ್ದೇಶಕ ಜಗದೀಶ್ ಮತ್ತು ಮಾಜಿ ನಿರ್ದೇಶಕ ವೇದಮೂರ್ತಿ ಹಾಗೂ ಗ್ರಾಮಸ್ಥರಾದ ಪ್ರಕಾಶ್ ಆರೋಪಿಸಿದರು. ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ಸರ್ವೆ ನಂಬರ್ 76ರಲ್ಲಿ ಸುಮಾರು 12.11 ಎಕರೆ ವಿಸ್ತೀರ್ಣವುಳ್ಳ ಕೆರೆ ಸುಮಾರು 150 ಎಕರೆಗೆ ನೀರಾವರಿ ಸೌಲಭ್ಯವನ್ನ ದೊರೆತಿದೆ. ಇಂತಹ ಕೆರೆಯನ್ನ ಏರಿಯನ್ನ ಬಾರಿ ಶತಮಾನಗಳ ಹಿಂದೆ ಭದ್ರತೆಯಿಂದ ಏರಿಯನ್ನ ಕಟ್ಟಿದ್ದಾರೆ. ಆದರೆ ರೇಣುಕಯ್ಯನವರು ತಮ್ಮ ಅಡಿಕೆ ತೋಟಕ್ಕೆ ತೆರಳುವ ಕಾರಣದಿಂದ ಸುಭದ್ರವಾಗಿರುವ ಏರಿಯನ್ನ ಹೊಡೆದು ತಮ್ಮ ತೋಟಕ್ಕೆ ದಾರಿಯನ್ನ ಜೆಸಿಬಿ ಯಂತ್ರದಿಂದ ಮಾಡಿಸಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದ ಅವರು, ಈ ಸಂಬಂಧ ನಾವುಗಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ. ಅವರು ಸ್ಥಳ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕಿದ್ದಾರೆ. ಕೇಳಿದ್ರೆ ಇಲ್ಲ ಸಲ್ಲದ ಸಬೂಬು ಹೇಳುತ್ತಾರೆ. ಇನ್ನು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಕೆರೆ ಹೊಡೆದ ಬಗ್ಗೆ belur ಪೊಲೀಸ್ ಠಾಣೆಗೆ ದೂರು ನೀಡಿದ್ರು ಅವರ ಮೇಲೆ ಪ್ರಕರಣ ದಾಖಲಿಸಿಲ್ಲ. ಈ ಹಿಂದೆ ರಾಜಕೀಯ ಒತ್ತಡದ ಅನುಮಾನ ಕಾಡುತ್ತಿದೆ. ಶಾಸಕರಾದ ಹುಲ್ಲಳ್ಳಿ ಸುರೇಶ್ ಮತ್ತು ಜಿಲ್ಲಾ ಪಂಚಾಯಿತಿ ಮತ್ತು ಸಣ್ಣ ನೀರಾವರಿ ಇಲಾಖೆಗೆ ದೂರು ನೀಡಲಾಗಿದೆ. ಯಾರು ಕೂಡ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಹಾಗಾದ್ರೆ ಸಾರ್ವಜನಿಕರ ಆಸ್ತಿಗಳನ್ನ ರಕ್ಷಣೆ ಮಾಡುವವರು ಹೇಗೆ ಎಂಬ ಪ್ರಶ್ನೆ ಕಾಡುತ್ತಿದೆ. ಅಂತೆಯೇ ಬಾಳಿಗೆ ಸಂಬಂಧಪಟ್ಟ ಮಾವಿನಕೆರೆ ಕೂಡ ಒತ್ತುವರಿಯಾಗಿದೆ ಎಂದು ತಹಸೀಲ್ದಾರ್ ಅವರಿಗೆ ದೂರು ನೀಡಲಾಗಿದೆ. ಆದರೂ ಪ್ರಯೋಜನವಾಗಿಲ್ಲ. ಈಗಾಗಲೇ ಹೆಬ್ಬಾಳು ಎತ್ತ ನೀರಾವರಿ ಮೂಲಕ ಇದೇ ಹಿರಿಕೆರೆ ಕೆರೆಗೆ ನೀರು ಹರಿಯುತ್ತದೆ. ಇಂತಹ ಸಂದರ್ಭದಲ್ಲಿ ಕೆರೆಯ ಏರಿ ಒಡೆದು ಹಾಕಿದ್ರೆ ಮುಂದಿನ ಗತಿ ಏನು? ಶೀಘ್ರವೇ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಬೇಕು, ಇಲ್ಲವಾದ್ರೆ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು.
ಕೆರೆಯ ರೇಣುಕಯ್ಯ ಸಣ್ಣಪ್ಪ ರಾಜಶೇಖರಯ್ಯ ಎಂಬುವರು ಅವ್ರ ಗದ್ದೆಗೆ ದಾರಿ ಮಾಡ್ಕೊಳ್ಳೋಕ್ಕೋಸ್ಕರ ಕೆರೆನೆ ಹೂಳೆತ್ತಿ ರಾಜಶೇಖರಯ್ಯ ಎಂಬುವರು ಕೆರೆನೆ ಗದ್ದೆನೆ ಏರಿನ ಬಗ್ದು ಗದ್ದೆಗೆ ದಾರಿ ಮಾಡ್ಕೊಂಡಿದ್ದಾರೆ. ದಾರಿ ಮಾಡ್ಕೊಂಡಿರೋದ್ರಿಂದ ಅದಕ್ಕೆ ಕಾನೂನು ಕ್ರಮ ಏನ್ ಕೈಗೊಳ್ಬೇಕು, ಅವರಿಗೆ ಶಿಕ್ಷೆ ಕೊಡಿಸ್ಬೇಕು. ಮತ್ತೆ ತೊಂದರೆ ಆಗಿದೆ. ಸುಮಾರು ಒಂದು 150 ಎಕರೆ ಜಮೀನಿದೆ. ಕೆರೆ ಏನಾರು ಹೊಡೆದು ಹೋದ್ರೆ 150 ಎಕರೆನು ಹಾಳಾಗೋಗುತ್ತೆ ಕೆರೆ ತುಂಬಿ. ಅದು ಆ ಸಂಬಂಧಪಟ್ಟಂತ ಇಲಾಖೆಗೆ ಗ್ರಾಮ ಪಂಚಾಯತಿ PDOಗೆ 8ನೇ ತಾರೀಕಿಗೆ ಮನವಿ ಮಾಡಿದ್ವಿ, ಅರ್ಜಿನೂ ಸಮೇತ ಕೊಟ್ಟಿವಿ. ಮಾನ್ಯ ಜನಪ್ರಿಯ ಶಾಸಕರಾದಂತಹ ಸುರೇಶ್ ಅಣ್ಣರಿಗೂ ಮನವಿ ಮುಟ್ಟಿಸಿವಿ. ಮತ್ತೆ CO ಸಾಹೇಬ್ರಿಗೂ ಲೆಟರ್ ಹಾಕಿವಿ. ಆಮೇಲೆ ಸ್ಟೇಷನ್ ಆರಕ್ಷಕ ಇಲಾಖೆಗೂ ಕಂಪ್ಲೇಂಟ್ ಮಾಡಿವಿ. ಅದಕ್ಕೆ ಯಾರು ಏನು ಕ್ರಮ ಕೈಗೊಂಡಿಲ್ಲ. ಮೊನ್ನೆ ಜನಪ್ರತಿನಿಧಿಗಳಿಗೂ ಫೋನ್ ಮಾಡಿ ಹೇಳಿವಿ, ಹಿಂಗೆ ಒಂದು ಗ್ರಾಮದಲ್ಲಿ ಕೆರೆನೇ ಹೊಡೆದಾಕಿದ್ದಾರೆ, ಅದಕ್ಕೆ ಏನ್ ಮಾಡ್ತಿದ್ದೀರಿ ಅಂತ ಕೇಳ್ಕೊಂಡಿವಿ. ಅಧ್ಯಕ್ಷರ ಸಮೇತ ಯಾರು ಗಮನ ಹರಿಸಿಲ್ಲ. ಅದಕ್ಕೆ ದಯಮಾಡಿ ನಾವು ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ಮನವಿಗೂ ತರೋಣ ಅಂತ ಹೇಳಿ.
ಹಾಸನ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಕ್ಯಾನ್ಸರ್ ಚಿಕಿತ್ಸೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಮುಂಬರುವ ರಾಜ್ಯ ಬಜೆಟ್ನಲ್ಲಿ ಅನುದಾನ ಬಿಡುಗಡೆ ಮಾಡಬೇಕು ಎಂದು ಹಾಸನ ಜಿಲ್ಲಾ ಹಿರಿಯ ನಾಗರಿಕ ವೇದಿಕೆಯ ಪ್ರಧಾನ ಅಧ್ಯಕ್ಷ ವೈಎಸ್ ವೀರಭದ್ರಪ್ಪ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ವೈದ್ಯಕೀಯ ಮಹಾವಿದ್ಯಾಲಯ ಏಷ್ಯಾಖಂಡಕ್ಕೆ ಮಾದರಿಯಾಗಿದೆ. ಆದರೆ ಇಂದು ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು ಅವುಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಆಳುವ ಸರ್ಕಾರಗಳು ಮುಂದಾಗಬೇಕು ಎಂದರು. ಕಾರ್ಯದರ್ಶಿ ಬಿಕೆ ಮಂಜುನಾಥ್ ಮಾತನಾಡಿ, ಈಗಾಗಲೇ ರಾಜ್ಯ ಬಜೆಟ್ ಬಗ್ಗೆ ಅಧಿವೇಶನ ನಡೀತಿದೆ. ಈ ಸಂದರ್ಭದಲ್ಲಿ ಹಿಮ್ಸ್ಗೆ ಹೆಚ್ಚಿನ ಅನುದಾನ ನೀಡಿ ಈಗ ಇರುವ ಕ್ಯಾನ್ಸರ್ ಘಟಕಕ್ಕೆ ಅಗತ್ಯ ಇರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಅಭಿವೃದ್ಧಿ ಪಡಿಸಬೇಕು ಎಂದು ಒತ್ತಾಯಿಸಿದರು. ಗ್ಲೂಕೋಸ್ ಘಟಕ ತಯಾರಿ ಮಾಡಲು ಅನುದಾನ ಬಂದು ವಾಪಸ್ಸಾಗಿದೆ. ಇಂತಹ ಜನಪರ ಯೋಜನೆಗಳಿಗೆ ಸರ್ಕಾರ ಮುಂದಾಗಬೇಕು. ಜೊತೆಗೆ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಅಗತ್ಯ ಬಹಳ ಇದೆ. ಈ ಹಿನ್ನೆಲೆಯಲ್ಲಿ ಅಗತ್ಯ ಸಿಬ್ಬಂದಿಗಳನ್ನ ನೇಮಕ ಮಾಡಬೇಕು ಎಂದು ಆಗ್ರಹಿಸಿದರು.
ಬಹಳ ಹಿಂದಿನಿಂದಲೂ ಕೂಡ ರಾಜ್ಯಕ್ಕೆ ಮಾದರಿಯಾದಂತಹ ಒಂದು ಅತ್ಯದ್ಭುತವಾದಂತಹ ಹಾಸ್ಪಿಟಲ್ ಮತ್ತು ಸುಸಜ್ಜಿತವಾಗಿ ಪ್ರಾರಂಭ. ಹಿಂದಿನವರು ಕೆಲಸ ಮಾಡಿದ್ದಾರೆ, ಈಗಿನವರು ಕೆಲಸ ಮಾಡ್ತಾರೆ. ಆದರೂ ಕೂಡ ಇವತ್ತು ಹಾಸ್ಪಿಟಲ್ ಅಲ್ಲಿ ಪ್ರತಿ ದಿವಸ ಕ್ಯಾನ್ಸರ್ಗೆ 80 ಜನ 90 ಜನ ಪೇಷಂಟ್ಸ್ ಬರ್ತಾರೆ. ಒಬ್ರು ಇಬ್ರು ಡಾಕ್ಟರ್ 80 ಜನ ಪೇಷಂಟ್ ನೋಡ್ಲಿಕ್ಕೆ ಆಗಲ್ಲ. ಅತ್ಯಾಧುನಿಕ ಟೆಕ್ನಾಲಜಿ ಮಿಷಿನ್ಗಳಿದ್ದಾವೆ, ಅದಕ್ಕೆ ಇನ್ನೂ ಕೂಡ ವ್ಯವಸ್ಥೆ ಬೇಕು. ಅದನ್ನು ಸಂಬಂಧಪಟ್ಟ ಡಾಕ್ಟರ್ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಇದ್ರೂ ಕೂಡ ಈಗ ಬಜೆಟ್ ಸೆಷನ್ ಇಟ್ಟಿದ್ದಾರೆ. ಅದರಿಂದ ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಸತಿ ಬಜೆಟ್ ಸೆಷನ್ ನಲ್ಲಿ ಈ ವರ್ಷಕ್ಕಾಗ್ತಕ್ಕಂಥ ಕ್ಯಾನ್ಸರ್ ರೋಗಿಗಳು ಈ ಜಿಲ್ಲೆಯಿಂದ ಹೊರಗಡೆ ಹೋಗಬಾರ್ದು, ಆ ಉದ್ದೇಶದಲ್ಲೇ ಈ ಕ್ಯಾನ್ಸರ್ ಸೆಂಟರ್ ಸ್ಟಾರ್ಟ್ ಆಗಿರ್ತಕ್ಕಂಥ. ಇಲ್ಲಿ ಮಾಡಿರ್ತಕ್ಕಂಥ ಉದ್ದೇಶ ಈ ಜಿಲ್ಲೆಯ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಫ್ರೀ ಆಗಿ ಟ್ರೀಟ್ಮೆಂಟ್ ಸಿಗಬೇಕು. ಕಿಮೋಥೆರಪಿ ಆಗ್ಬೋದು, ರೇಡಿಯೋಥೆರಪಿ ಆಗ್ಬೋದು, ಅದೆಲ್ಲ ಇಲ್ಲೇ ಸಿಗ್ತಕ್ಕಂಥ ವ್ಯವಸ್ಥೆ ಇಲ್ಲಿದೆ. ಆದ್ರೆ ಇದೆಲ್ಲ ವ್ಯವಸ್ಥೆ ಒಳಗಡೆ ಕೆಲವು ಏನೇನು ಆಗಬೇಕು ಈ ಬಜೆಟ್ ಅಲ್ಲಿ ಅಂತಕ್ಕಂಥದ್ದನ್ನ ನಾವು ಹಿರಿಯ ವ್ಯಕ್ತಿಗಳು ನಿನ್ನೆ ಮಂತ್ರಿಗಳನ್ನ ಭೇಟಿ ಮಾಡಿ ಅವರಿಗೆ ಮನವಿಯನ್ನ ಕೂಡ ಕೊಟ್ಟಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಪದಾಧಿಕಾರಿಗಳಾದ ಬಾಳುಗೋಪಾಲ್, ಜಗದೀಶ್, ಹೇಮಲತಾ, ಮಹಾಲಕ್ಷ್ಮಿ, ದೊಡ್ಡಯ್ಯ ಇತರರು ಹಾಜರಿದ್ದರು.
ಬಿಕ್ಕೋಡು ಹೋಬಳಿಯಲ್ಲಿ ಸಬ್ಸ್ಟೇಷನ್ ಮಾಡಿಕೊಡಿ ಎಂದು ಪಟ್ಟಣದ ಕೆಇಪಿ ಮುಂಭಾಗ ಏಕಾಂಗಿ ಹೋರಾಟಗಾರ ತೀರ್ಥಪ್ಪ ಪ್ರತಿಭಟನೆ ನಡೆಸಿದರು. ತಾಲೂಕಿನ ಬಿಕ್ಕೋಡು ಹೋಬಳಿಯಲ್ಲಿ ಸಬ್ಸ್ಟೇಷನ್ಗೆ ಶಂಕುಸ್ಥಾಪನೆ ಮಾತ್ರ ಆಗಿದ್ದು ಇದುವರೆಗೂ ಕೂಡ ಸಬ್ಸ್ಟೇಷನ್ ಆಗಿಲ್ಲ. ಬಿಕ್ಕೋಡು ಕಡೆ ಯಾವಾಗಲೂ ವಿದ್ಯುತ್ ಇರುವುದಿಲ್ಲ. ಆನೆಗಳ ಕಾಟ ಬೇರೆ ಹೆಚ್ಚಾಗಿದೆ. ಇದರ ಬಗ್ಗೆ ವಿದ್ಯುತ್ ಕಾರ್ಯಪಾಲಕರಿಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗಿನ ಶಾಸಕರು ಕೂಡ ಕೇವಲ ಆಶ್ವಾಸನೆ ನೀಡುತ್ತಾರೆ ಹೊರತು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡುತ್ತಿಲ್ಲ. ಅರೆಹಳ್ಳಿ ಹಾಗೂ ಬೇಕೋಡು ಹೋಬಳಿಯ ಜಿ ಅವರು ಕೂಡ ಕೆಲಸ ಮಾಡುತ್ತಿಲ್ಲ. ಟಿಸಿ ಕೆಟ್ಟು ಹೋದ್ರೆ 10,000 ಕೇಳುತ್ತಾರೆ. ಮೇಲಿನ ಅಧಿಕಾರಿಗಳಿಗೆ ಇದರ ಬಗ್ಗೆ ವಿಚಾರಿಸಿದ್ರೆ ಉಡಾಫೆ ಉತ್ತರ ನೀಡುತ್ತಾರೆ. ಇದರಿಂದ ಈ ಭಾಗದ ರೈತರಿಗೆ ಬಹಳಷ್ಟು ತೊಂದರೆಯಾಗಿದೆ. ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಡಿಕೆ ಶಿವಕುಮಾರ್ ಇಂದಿನ ಸಚಿವರಾದಾಗ ಬೇಕೂರಿನಲ್ಲಿ ಸಬ್ಸ್ಟೇಷನ್ಗೆ ಶಂಕುಸ್ಥಾಪನೆ ನೆರವೇರಿಸಿ ಅತಿ ಶೀಘ್ರದಲ್ಲೇ ಸಬ್ಸ್ಟೇಷನ್ನ ಕಾಮಗಾರಿಗಳನ್ನ ಮುಗಿಸಿ ಈ ಭಾಗದ ನಿವಾಸಿಗಳಿಗೆ ಉತ್ತಮವಾದ ನಿರಂತರ ವಿದ್ಯುತ್ ನೀಡಲಾಗುವುದು ಎಂದಿದ್ರು. ಆದರೆ ಶಂಕುಸ್ಥಾಪನೆಯಾದ ಸಬ್ಸ್ಟೇಷನ್ ಅಲ್ಲಿಗೆ ಸಮಾಪ್ತಿಯಾಗಿದೆ ಎಂದರಲ್ಲದೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ಈ ಬಿಕ್ಕೋಡು ಹೋಬಳಿಯಲ್ಲಿ ಸಬ್ಸ್ಟೇಷನ್ ಆದಷ್ಟು ಬೇಗ ಮಾಡಿಸಿಕೊಡಿ. ಹಾಗೆಯೇ ಕೆರೆ ಒತ್ತುವರಿ, ಗ್ರಾಮ ಠಾಣಾ ಒತ್ತುವರಿ ಸಾಕಷ್ಟು ಆಗಿದ್ರು ಇದರ ಬಗ್ಗೆ ಶಾಸಕರು ಹಾಗೂ ಯಾವ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಕೂಡಲೇ ಇವೆಲ್ಲದರ ಬಗ್ಗೆ ಗಮನ ಹರಿಸಬೇಕು ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಬಿಕ್ಕೋಡು ಹೋಬಳಿಗೆ ಸಬ್ಸ್ಟೇಷನ್ ಆಗಿದ್ದು, DK Shivakumar ಕಾಲದಲ್ಲಿ ಆಗಿದ್ದು ಸಬ್ಸ್ಟೇಷನ್ ಇವತ್ತಿನವರೆಗೂ ಕೂಡ ಸಬ್ಸ್ಟೇಷನ್ ಆಗಿಲ್ಲ. ಆದರೆ ಒಂದೇ ಕುಟುಂಬದ ರಾಜಕಾರಣ ಮಾಡ್ಕೊಂಡು ಬಂದು ದೇವೇಗೌಡರ ಮನೆಯವರು ಅವರೇ ಇದಕ್ಕೆ ರೈತರ ಬಗ್ಗೆ ಗಮನ ಹರಿಸಿ ಬಿಕ್ಕೋಡಿ ಸಬ್ಸ್ಟೇಷನ್ ಮಾಡಿಸ್ಬೋದಾಯಿತು. ಅವತ್ತಿನ ಇವತ್ತಿನವರೆಗೂ ಕೂಡ ಸಬ್ಸ್ಟೇಷನ್ ಆಗಿಲ್ಲ. ಅದು ಕೂಡ ಇವತ್ತಿನ ದಿವಸ ಬಿಕ್ಕೋಡು ಹೋಬಳಿ ಆನೆ ಕಾಟ ಜಾಸ್ತಿ ಆಗಿದೆ. ಈಗ ಸಬ್ಸ್ಟೇಷನ್ ಬಿಕ್ಕೋಡು ಕರೆಂಟ್ ಯಾವಾಗಲೂ ಇರೋದಿಲ್ಲ, ಬಿಕ್ಕೋಡು ಹೋಬಳಿ ಕರೆಂಟ್ ಇರೋದೇ ಇಲ್ಲ. ವಿದ್ಯುತ್ ಕಾರ್ಯಪಾಲ ಇಂಜಿನಿಯರ್ಗೆ ಹೇಳಿ ಹೇಳಿ ಸಾಕಾಗಿ ಹೋಯ್ತು. ಈ ವಿದ್ಯುತ್ ಕಾರ್ಯಪಾಲ ಇಂಜಿನಿಯರ್ ಆಫೀಸ್ ವಿದ್ಯುತ್ ಕಾರ್ಯಪಾಲ ಇಂಜಿನಿಯರೇ ಇಲ್ಲ ಅಂತ ಪರಿಸ್ಥಿತಿ ಆಗಿ ಹೋಯ್ತೆ. ಅಧಿಕಾರಿಗಳು ಎಂಥದ್ದುವೇ ಗುತ್ತಿಗೆದಾರನ್ನ ಬಟ್ಟೆ ಬಿಚ್ಚೋದನ್ನ ಬಾಕಿ ಐತೆ. ಅದು ಬಸ್ ಇವತ್ತಿನ ಸಹ ನಮಗೆ ಬಿಕ್ಕೋಡು ಹೋಬಳಿ ಸಬ್ಸ್ಟೇಷನ್ ಆಗಲೇಬೇಕು. ಈಗಿರ್ತಕ್ಕಂಥ ಶಾಸಕರು ಬರೀ ಬೊಗಳೆ ಬುಟ್ಕೆ ತಿರ್ತಾರೆ ಹೊರತು ಯಾವ ಕೆಲಸವೂ ಆಗಿಲ್ಲ. ನಿಂಗೇಶನ್ ಗ್ರಾಂಟ್ ಬಂದಿದೆ, ನಿಂಗೇಶನ್ ಗ್ರಾಂಟ್ ಕೆಲಸ ಮಾಡಿಸ್ತಾ ಇರೋ ಹೊರತು ಅವ್ರು ಯಾವ ಕೆಲಸನೂ ಮಾಡಿಸ್ತಾ ಇಲ್ಲ. ಈಗಾಗಲೇ ಇರ್ತಕ್ಕಂಥವ್ರು ಕೂಡ ಪಂಪ್ಸೆಟ್ ಯಾರು ಬೇಕಾದ್ರೆ ಹಾಕೋಬಹುದು, ಯಾರು ಬೇಕಾದ್ರೆ ಇದು ಮಾಡ್ಬೋದು, ದುಡ್ಡು ಕಟ್ಸ್ಕೊಂಡು ಮಾಡಲಿ, ಯಾರು ಬೇಡ ಅಂತ ಹೇಳಿದ್ರು.
ಪಟ್ಟಣದ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಆವರಣದಲ್ಲಿ ಇಂದು ಬಿಪಿ ಬಸವರಾಜ್ ಅವರ ಅಧ್ಯಕ್ಷತೆಯಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಕಾಳುಮೆಣಸು ಮತ್ತು ಅಡಿಕೆ ಕುರಿತು ತರಬೇತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಮೂಡಿಗೆರೆಯ ಕೃಷಿ ವಿಜ್ಞಾನ ಕೇಂದ್ರ ತೋಟಗಾರಿಕೆ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಸುರೇಶ್ ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಸ್ಯವರ್ಗವನ್ನ ಹೆಚ್ಚಿಸುತ್ತಾ ಮಣ್ಣಿನ ಸವಕಳಿ ನಿಯಂತ್ರಿಸಲು ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭೂ ಸವಕಳಿಯಿಂದ ಮಣ್ಣಿನ ಪೋಷಕಾಂಶಗಳು ನಶಿಸಿ ಹೋಗುತ್ತವೆ.
ಮಣ್ಣಿನ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಕಳೆನಾಶಕ ಸೇರಿದಂತೆ ಇನ್ನಿತರ ರಾಸಾಯನಿಕ ವಸ್ತುಗಳ ಬಳಕೆ ಕಡಿಮೆ ಮಾಡಬೇಕು. ಆರೋಗ್ಯಕರ ಬೆಳೆಯ ಇಳುವರಿಯನ್ನ ಹೆಚ್ಚಿಸಲು ಮತ್ತು ಮಣ್ಣಿನ ಆರೋಗ್ಯವನ್ನ ಸುಧಾರಿಸಲು ಮಣ್ಣಿನ ಪರೀಕ್ಷೆ ಅಗತ್ಯವಾಗಿದೆ. ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಅಗತ್ಯ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬೇಕು. ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಣ್ಣಿನ ಪಿಎಚ್ ಮಟ್ಟವು ಸರಾಸರಿ 5ಕ್ಕಿಂತ ಕಡಿಮೆ ಇದ್ದು ಆಮ್ಲೀಯವಾಗಿದೆ. ಆದ್ದರಿಂದ ಮಣ್ಣಿನ ಪಿಎಚ್ ಮಟ್ಟವನ್ನು ಸುಧಾರಿಸಲು ಕಾಲಕಾಲಕ್ಕೆ ಸುಣ್ಣವನ್ನ ಬಳಕೆ ಮಾಡಬೇಕು. ಉತ್ತಮ ಬೆಳೆಗೆ ಮಣ್ಣಿನ ಮಹತ್ವದ ಬಗ್ಗೆ ನಮಗೆಲ್ಲ ಅರಿವಿರಬೇಕು ಎಂದರು. ಇದೇ ವೇಳೆ ಬೆಳೆಗಾರರ ಕಾಳುಮೆಣಸಿನ ಮತ್ತು ಅಡಿಕೆ ಬೆಳೆಗಳ ರೋಗ ಲಕ್ಷಣ, ಇಳುವರಿ, ಪೋಷಕಾಂಶಗಳ ನಿರ್ವಹಣೆ, ರಸಗೊಬ್ಬರಗಳ ಬಳಕೆ ಬಗ್ಗೆ ಇರುವ ಹಲವಾರು ಗೊಂದಲಗಳಿಗೆ ಪರಿಹಾರವನ್ನ ತಿಳಿಸಿದರು.
ನಿಮಗೆಲ್ಲ ಗೊತ್ತಿದೆ, ಮಣ್ಣಿನ ಬಗ್ಗೆ ಹೇಳ್ತವ್ರೆ ತುಂಬಾ ಹೇಳ್ಬೇಕು, ಅಷ್ಟೊಂದಿದೆ. ಬಟ್ ಸಿಂಪಲ್ ಹೇಳ್ಬೇಕಂದ್ರೆ, ಮಣ್ಣನ್ನು ನಾವು ಹೇಳ್ಬೇಕಂದ್ರೆ ನಮ್ಮ ಕೃಷಿ ಬೆಳೆಗೆ ಏನ್ ಬೇಕು ಮಣ್ಣು ನಾವು ಅಟ್ಲೀಸ್ಟ್ ನಾವು ಕಾಪಾಡ್ಕೋಬೇಕು ನಮ್ಮ ರೈತರು. ಇಲ್ಲ ಅಂತಂದ್ರೆ ಮುಂದೊಂದು ದಿನದಲ್ಲಿ ಮಣ್ಣು ಫುಲ್ ಎಲ್ಲ ಸವಕಳಿ ಆಗುತ್ತೆ, ಆಮೇಲೆ ಮಣ್ಣಿನಂತೆಲ್ಲ ಅಂಶಗಳ ಫುಲ್ ಹೋಗ್ಬಿಡುತ್ತೆ, ಅದು ಕೂಡ ಆಗುತ್ತೆ. ಮತ್ತೆ ಆದಷ್ಟು ರಾಸಾಯನಿಕಗಳನ್ನ ಕಡಿಮೆ ಹಾಕೋಬೇಕು. ಎಸ್ಪೆಷಲಿ ಕಳೆನಾಶಕ ಅಂತ ಒಂದಿರುತ್ತೆ, ಅದನ್ನ ಆದಷ್ಟು ಕಡಿಮೆ ಉಪಯೋಗಿಸಕ್ಕೆ ಹೋಗ್ಬಿಡಿ ಈ ಕಡೆಗೆಲ್ಲ. ಅದು ಒಂದು ಬಹಳ ಮುಖ್ಯವಾದಂಥದ್ದು. ಆಮೇಲೆ ಈ ಮಣ್ಣಿನಲ್ಲಿ pH ಅಂತ ಇರುತ್ತೆ, ಬಹಳ ರಸಸಾರ. ಈ ಕಡೆಗೆಲ್ಲ pH ನಂಗೆ ಗೊತ್ತ ನಿಮ್ಗೆ, ನಮ್ಮ ಮುಳಿಯಲ್ಲಿ 5 5 5 ಇದೆ pH, 4.5 ಇದೆ. ಅಂದ್ರೆ ಅದು ಬಹಳ ಹುಳಿ ಅಂಶ ಜಾಸ್ತಿ ಇರುತ್ತೆ. ಇದು ಇಲ್ಲೂ ಕೂಡ 5 5 5 ಇರುತ್ತೆ pH ಎಲ್ಲ. pH ಕಡಿಮೆ ಇರುತ್ತೆ. ಆದ್ರಿಂದನೇ ನಾವು ಪ್ರತಿ ವರ್ಷ ಅಥವಾ ವರ್ಷ ಬಿಟ್ಟು ವರ್ಷ ಆಲ್ಟರ್ನೇಟಿವ್ ಆಗಿ ನಿಮ್ಮ ಮಣ್ಣಿಗೆ ಡೋಲಮೈಟ್ ಸುಣ್ಣ ಅಥವಾ ಕೃಷಿ ಸುಣ್ಣವನ್ನು ಹಾಕ್ಲಿಕ್ಕೆ ನಾವು ಶಿಫಾರಸನ್ನು ಮಾಡ್ತೇವೆ. ಸಾಮಾನ್ಯವಾಗಿ ಮುಂಗಾರಿನಲ್ಲಿ ಹಾಕಿದ್ರೆ ತುಂಬಾ ಒಳ್ಳೆಯದು. ಹಿಂಗಾರಲ್ಲೂ ಕೂಡ ಹಾಕ್ಬೋದು, ಸಮಸ್ಯೆ ಇಲ್ಲ. ಏನಂತಂದ್ರೆ ನಿಮ್ಮ ತೋಟದಲ್ಲಿ ತೇವಾಂಶನ ನೀವು ಮೇಂಟೈನ್ ಮಾಡ್ಕೋಬೇಕು. ಆವಾಗ ಸುಣ್ಣ ಹಾಕಿದ ಭೂಮಿಗೆ ಅದು ಕ್ಲೀನಾಗಿ ಕರಗುತ್ತೆ. ನಂತರ ಮಣ್ಣಿನ pH acidic ಇದ್ದು ಅದು ನ್ಯೂಟ್ರಲ್ ಆಗಿ ಕನ್ವರ್ಟ್ ಆಗುತ್ತೆ.
ಈ ವೇಳೆ ಉಪಾಧ್ಯಕ್ಷರಾದ ಶಾರೀಫ್ ಫರ್ಹಾನ್, ಕಾರ್ಯದರ್ಶಿ ಕೆಬಿ ಪುಟ್ಟರಾಜು, ಜಂಟಿ ಕಾರ್ಯದರ್ಶಿ ಬಿಸಿ ಮೋಹನ್, ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಶೆಟ್ಟಿ, ಜಿಲ್ಲಾ ಒಕ್ಕೂಟದ ಸಂಘಟನಾ ಕಾರ್ಯದರ್ಶಿ ನಾಗರಾಜ್, ತೋಟಗಾರಿಕೆ ಇಲಾಖೆಯ ಅಮೋಘ್ ಸಿದ್ದರಾಮ್, ಹೋಬಳಿಯ ಬೆಳೆಗಾರರ ಸಂಘದ ಪದಾಧಿಕಾರಿಗಳು, ಬೆಳೆಗಾರರು ಹಾಗೂ ಇತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ಅಧಿಕಾರಿಗಳಿಗೆ ಆಟ, ಗ್ರಾಮಸ್ಥರಿಗೆ ಪ್ರಾಣ ಸಂಕಟ. ಗ್ರಾಮದ ಉದ್ಯಾನವನದ ಜಾಗ ಉಳಿಸಿಕೊಡಲು ಆಗ್ರಹ. ನಾಗದಹಳ್ಳಿ ಗ್ರಾಮಸ್ಥರಿಂದ ಅನಿರ್ದಿಷ್ಟಾವಧಿ ಧರಣಿ. ಗ್ರಾಮದ ಬಗರ್ ಹುಕುಂ ಸಾಗುವಳಿ ಜಾಗವನ್ನ ಸರ್ವೆ ಮಾಡಿ ಪೋಡಿ ಮಾಡಿಕೊಡುವಂತೆ ಆಗ್ರಹ. ಲಕ್ಷ್ಮೀಸಾಗರ ಗ್ರಾಮಸ್ಥರಿಂದ ತಾಲೂಕು ಕಚೇರಿ ಎದುರು ಪ್ರತಿಭಟನೆ. ಶೀಘ್ರ ರೈತರ ಸಮಸ್ಯೆಗೆ ಸ್ಪಂದಿಸುವಂತೆ ಆಗ್ರಹ. ಪ್ರೇಮಿಗಳ ದಿನಕ್ಕೆ ಶ್ರೀರಾಮಸೇನೆ ವಿರೋಧ. ಪಾರ್ಕ್ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರೇಮಿಗಳು ಮೈಮರೆತರೆ ಪೋಷಕರಿಗೆ ಒಪ್ಪಿಸುತ್ತೇವೆ. ನಗರದಲ್ಲಿ ಶ್ರೀರಾಮಸೇನೆ ಜಿಲ್ಲಾಧ್ಯಕ್ಷ ಜಾನ್ಕ್ರೆ ಹೇಮಂತ್ ಎಚ್ಚರಿಕೆ. ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Fast News.